ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ನಮ್ಮ ಪ್ರಕೃತಿಯಲ್ಲಿ ನಾನಾ ರೀತಿಯ ಗಿಡ ಮರಗಳಿದೆ. ಅದರಲ್ಲೂ ಪ್ರತಿಯೊಂದು ಗಿಡ ಮರದಲ್ಲಿ ಔಷಧಿ ಯುಕ್ತ ಗಿಡ ಮರಗಳಾಗಿರ್ತವೆ. ಔಷಧಿಯನ್ನು ಶೇಖರಿಸ್ಕೊಂಡು ಬಂದಿರ್ತವೆ. ನೋಡಿ, ಇಂತಹ ಗಿಡ ಮರಗಳನ್ನೆಲ್ಲ ನಾನಾ ರೀತಿಯ ಕಾಯಿಲೆಗಳನ್ನು ವಾಸಿ ಮಾಡ್ಕೋಬೋದು. ಅದು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ಆಸ್ಪತ್ರೆ ಪಾಲಾಗ್ತಾಯಿದ್ದೀವಿ. ಆಸ್ಪತ್ರೆಗೆ ಹೋಗಿ ಆ ಔಷಧಿ ಈ ಔಷಧಿ ಅಂತ ಎತ್ಕೊಂಡು, ಆ ಟ್ಯಾಬ್ಲೆಟು ಈ ಟ್ಯಾಬ್ಲೆಟು ಅಂತ ಎತ್ಕೊಂಡು ಎತ್ಕೊ ಶೇಖರಿಸ್ಕೊಂಡು ಆ ಟ್ಯಾಬ್ಲೆಟ್ ಈ ಟ್ಯಾಬ್ಲೆಟ್ ತಿಂದು ನಮ್ಮ ದೇಹವನ್ನು.